ಹಾಯ್ ಎಲ್ಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? ಹಾಯ್ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasesireal ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಇದು ಮಹಾ ಸಂಚಿಕೆ ಆಗಿರುತ್ತೆ. ಏನಿಲ್ಲ ಅಂತಂದ್ರೂ ಕೂಡ ನಲ್ವತ್ತು ನಿಮಿಷದ್ದು. ನಾನು ಕನಿಷ್ಠ ಒಂದು ಹದಿನಾರು ಹದಿನೇಳು ನಿಮಿಷದಲ್ಲೇ ಮುಗಿಸ್ತಾ ಇದ್ದೀನಿ. ಏಕೆ ಅಂತಂದರೆ ಇದು ಮಹಾ ಸಂಚಿಕೆ ಆಗಿರುತ್ತೆ aasesireal. ಹಾಗಾಗಿ ಮುಂಚೆನೇ ಹೇಳ್ತಾ ಇದ್ದೀನಿ, ನೀವು ಲಾಂಗ್ ವಿಡಿಯೋ ನೋಡಿದ್ರೆ ನಿಮಗೆ ಸ್ಟೋರಿ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಇನ್ನೇನು ತಾತ ಅಜ್ಜಿಗೆ ತುಂಬ ಚೆನ್ನಾಗಿ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇರುತ್ತೆ, ಅದನ್ನೆಲ್ಲ ತುಂಬ ಚೆನ್ನಾಗಿ ಸೂರ್ಯನು ಮೀನಾ ತುಂಬ ಚೆನ್ನಾಗಿ ಆಚರಣೆ ಮಾಡಿಬಿಟ್ಟು ಎಲ್ಲರಿಗೂ ಕೇಕ್ ತಿನ್ನಿಸಿ ಅವ್ರ ಆಶೀರ್ವಾದ ಕೂಡ ತಗೊಳ್ತಾರೆ. ಆಶೀರ್ವಾದ ತೊಗೊಂಡಿದ್ದು ಆದಮೇಲೆ ತುಂಬ ಖುಷಿಯಾಗುತ್ತೆ ತಾತ ಅಜ್ಜಿಗಂತೂ. ತುಂಬ ಸುಖವಾಗಿರಪ್ಪ ಸೂರ್ಯ ನೀನು ಅಂತ ಹೇಳಿಬಿಟ್ಟು ಹಗ್ ಮಾಡ್ತಾನೆ ತಾತ. ಇಬ್ರಿಗೂ ಹೇಳು ತಾತ, ಏಕೆ ಅಂತಂದರೆ ಇಬ್ರಿಗೂ ಹೇಳ್ಬೇಕು, ನೀವು ಆಶೀರ್ವಾದ ಮಾಡಬೇಕು ಅಂತೇಳಿ ಸೂರ್ಯ ಹೇಳ್ತಾನೆ. ಇಲ್ಲಿ ಹಾಗೇನೆ ಇಲ್ಲಿ ಶ್ರುತಿನೂ ಹಾಗೆ ರವಿ ಅವರಪ್ಪ ಅಮ್ಮನ್ನ ಮೀಟ್ ಮಾಡೋಕ್ಕೆ ಬಂದಿರ್ತಾರೆ. ಯಾಕೆ ಅಂತಂದರೆ ಅವರೇ ಕರ್ಸ್ಕೊಂಡಿರ್ತಾರೆ. ಕರ್ಸ್ಕೊಂಡಿದ್ದಾದಮೇಲೆ ಬರ್ತಾರೆ. ಅಮ್ಮ ಹೇಗಿದ್ದೀರಾ ಅಂತ ಹೇಳಿ ಬಂದು ಶ್ರುತಿ ಕೇಳ್ತಾಳೆ. ಹಾಗಂದ ತಕ್ಷಣ ತುಂಬ ಚೆನ್ನಾಗಿದ್ದೀನಿ ಕಣಮ್ಮ, ನೀನು ಚೆನ್ನಾಗಿದ್ಯಾ, ನೀವು ಚೆನ್ನಾಗಿದ್ದೀರಾ ಅಳಿ ಅಂದರೆ ಅಂತ ಹೇಳ್ಬಿಟ್ಟು ಮಾತಾಡಿಸ್ತಾರೆ. ಎಸ್ ಅಮ್ಮ ಚೆನ್ನಾಗಿದ್ದೀವಿ ಅಂತ ಹೇಳಿ, ಏನಮ್ಮ ಕರೆಸಿದ್ದು ಅಂತಂದಾಗ ಏನು ತೊಗೊಳ್ತೀರಾ, ಕಾಫಿ ಟೀ ಜ್ಯೂಸ್ ಅಂತ ಹೇಳಿ ಕೇಳ್ತಾರೆ ಅವರಮ್ಮ. ಹಾಗಂದ ತಕ್ಷಣವೇ ಅಮ್ಮ ಜ್ಯೂಸ್ ತೊಗೊಳ್ತೀನಿ ಅಂತ ಹೇಳ್ಬಿಟ್ಟು ಎರಡು ಜ್ಯೂಸ್ನ ಆರ್ಡರ್ ಮಾಡ್ತಾರೆ. ಒಟ್ಟು ನಾಲ್ಕು ಜ್ಯೂಸ್ನ ಆರ್ಡರ್ ಮಾಡ್ತಾರೆ. ಆರ್ಡರ್ ಮಾಡಿಕೊಂಡು ಬರೋಷ್ಟರಲ್ಲಿ ಆ ಜ್ಯೂಸ್ ಆರ್ಡರ್ ಬರುತ್ತೆ. ಬಂದ ತಕ್ಷಣ ಏನಮ್ಮ ಕರೆಸಿದ್ದು ಅಂತ ಹೇಳಿ ಕೇಳಿದಾಗ ಸೂರ್ಯ ಅಲ್ಲ ಸಾರಿ ರವಿ, ಈ ಹೋಟೆಲ್ ತುಂಬ ಚೆನ್ನಾಗಿದೆಯಲ್ವಾ ಅಂತೇಳಿ ಅವ್ರ ಮಾವ ಕೇಳ್ತಾರೆ. ಹೌದು ಮಾವ ತುಂಬ ಚೆನ್ನಾಗಿದೆ, ನನಗಂತೂ ಬಂದ ತಕ್ಷಣ ನೋಡಿದ ತಕ್ಷಣ ತುಂಬಾ ಖುಷಿ ಆಯಿತು ಅಂತ ಹೇಳ್ಬಿಟ್ಟು ರವಿ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣನೇ ಮತ್ತು ಇದು ನನ್ನ ಫ್ರೆಂಡ್ದೇನೆ, ಇದು ಸೇಲಿಗೆ ಬೇರೆ ಇದೆ ರವಿ, ನಾನು ಇದನ್ನು ತೊಗೊಂಡು ನಿಮಗೆ ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದ ತಕ್ಷಣ ರವಿಗೆ ತುಂಬ ಕೋಪ ಬರುತ್ತೆ. ಯಾವಾಗ ನೋಡಿದ್ರು ಲಂಚದ ಮಾತೇ ಮಾತಾಡ್ತಿರ್ತೀರಲ್ಲ ಮಾವ ನೀವು, ನನಗೆ ಇಷ್ಟ ಇಲ್ಲ ಇದೆಲ್ಲ ತೊಗೊಳ್ಳೋದಂತ ನಿಮಗೆ ಗೊತ್ತಿದೆ ತಾನೇ, ಹಾಗಾಗಿ ನನಗೆ ತೊಗೊಳಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ಮಕ್ಕೊಡ್ದಂಗೆ ರವಿ ಹೇಳ್ತಾನೆ. ಹಂಗಂದ ತಕ್ಷಣ ಶ್ರುತಿ ಇಟ್ಕೊಂಡು, ಏ ರವಿ ಏನಕ್ಕೆ ಅಷ್ಟೊಂದೆಲ್ಲ ನಿನ್ ಗಾಬರಿ ಪಟ್ಕೊಂಡು ಕೋಪ ಮಾಡ್ಕೋತೀಯಾ, ಕೂತ್ಕೊಳ್ಳೋ ಅಂದ ತಕ್ಷಣನೇ ನನಗೆ ಈ ಲಂಚ ಬರಾದರೆ ಬೇಡವೇ ಬೇಡ ಅಂತ ಹೇಳ್ಬಿಟ್ಟು ಎದ್ದು ಆ ಕಡೆ ಹೊರಟೋಗ್ತಾನೆ. ಇವ್ರು ಇದ್ಕೊಂಡು, ಅಲ್ಲ ಮಗಳೇ, ನಾವು ಇದನ್ನೆಲ್ಲ ಸಂಪಾದನೆ ಮಾಡಿದ್ವಲ್ಲ, ನಾವು ಅನಾಥಾಶ್ರಮಕ್ಕೆ ಏನಾದರೂ ಕೊಡ್ಲಾ, ನಿಮಗೆ ತಾನೇ ನಿಮಗೆ ತಾನೇ ಕೊಡಬೇಕು ನಾನು ಇದನ್ನೆಲ್ಲ ಅಂತ ಹೇಳ್ಬಿಟ್ಟು ಅಪ್ಪ ಅಮ್ಮ ಹೇಳ್ತಾರೆ. ಇಲ್ಲಿ ಒಂದು ಕಡೆ ಕಸ್ತೂರಿ ಆಂಟಿಗೆ ಕಸ್ತೂರಿ ಆಂಟಿ ಮನೆಗೆ ರೋಹಿಣಿ ಬಂದಿರ್ತಾರೆ. ಏನು ರೋಹಿಣಿ ಹೇಗಿದೆಯಮ್ಮ, ಯಾಕೆ ತುಂಬ ದಿನ ಆದಮೇಲೆ ಬಂದಲ್ಲ, ಅವತ್ತು ಬಂದಿದ್ದೆ ಲಾಸ್ಟ್ ನೀನು ಅಂದಾಗ, ಏನು ತೊಗೊಳ್ತೀಯಾ, ಸ್ಟ್ರಾಂಗ ಕಾಫಿ ಮಾಡ್ಕೊಂಡು ಬರಲಾ ಅಂತ ಕೇಳ್ತಾಳೆ ಕಸ್ತೂರಿ. ಆಂಟಿ ಬೇಡ ಆಂಟಿ ನನಗೆ ಕಾಫಿ, ನಾನು ಅದನ್ನು ಮಾತಾಡೋಕ್ಕೆ ಬಂದಿಲ್ಲ, ನಮ್ಮ ಮನೇಲಿ ಏನೇನೋ ಸಮಸ್ಯೆ ನಡೀತಿದೆ, ನನಗಂತೂ ತುಂಬ ಬೇಜಾರಾಗಿದೆ, ಅದು ಮೀನ ಮೇಲೆ ಮೇರೆ ಕಳ್ತನ ಹಾಕಿದ್ದಾರೆ, ಕಳ್ತನ ಆಗಿದೆ ಎರಡು ಲಕ್ಷ ಅಂತ ಹೇಳಿಬಿಟ್ಟು, ಹಾಗೇನೆ ಅತ್ತೆ ಮಾವ ಕೂಡ ತುಂಬ ಡಿಸ್ಟೆನ್ಸ್ ಮೇಂಟೆನೆನ್ಸ್ ಮಾಡ್ತಿದ್ದಾರೆ, ಇಬ್ಬರು ಕೂಡ ತುಂಬ ಬೇರೆ ಆಗ್ಬಿಡ್ತಾರಂತ ನನಗೆ ತುಂಬ ಭಯ ಆಗ್ತಿದೆ ಆಂಟಿ, ನನಗೆ ಇದೊಂದು ಸಜೆಷನ್ ಹುಡುಕಿದ್ದೀನಿ, ಏನು ಗೊತ್ತಾ, ನನ್ನ ಮಾಂಗಲ್ಯ ನೋಡಿ ಫಸ್ಟು ಅಂತೇಳಿ ಮಾಂಗಲ್ಯ ತೋರಿಸ್ತಾಳೆ ರೋಹಿಣಿ. ಏನಮ್ಮ ತುಂಬ ಚೆನ್ನಾಗಿದೆಯವ ಮಾಡಿಸ್ಕೊಂಡೆ ಅಂತಂದಾಗ, ಆಂಟಿ ಇದು ಆರ್ಟಿಫಿಷಿಯಲ್ ಆಂಟಿ, ನಾನು ಒರಿಜಿನಲ್ ಮಾಂಗಲ್ಯ ಸರನ ಮಾರ್ಬಿಟ್ಟೆ ಆಂಟಿ ಅಂತಂದಾಗ, ಏನು ಹೇಳ್ತಿದ್ದೀಯ ಅಂದಾಗ, ನಾನು ಎರಡು ಲಕ್ಷ ಅಮೌಂಟ್ನ ಕೊಡ್ತೀನಿ, ಮನೇಲಿ ಗಲಾಟೆ ಎಲ್ಲ ಸಾಲ್ವ್ ಹೋಗಬೇಕು ಅಂತಂದರೆ ನಾನು ಎರಡು ಲಕ್ಷ ಅಮೌಂಟ್ನ ನಿನಗೆ ಕೊಡ್ತೀನಿ ಆಂಟಿ, ಅದನ್ನು ನೀವು ಅತ್ತೆಗೆ ಫೋನ್ ಮಾಡಿಬಿಟ್ಟು ನೀವೇ ಹೇಳ್ಬೇಕಾಗುತ್ತೆ. ಎರಡು ಲಕ್ಷ ನಾನು ಇಲ್ಲೇ ಮನೇಲಿ ಇತ್ತು, ಮನೇಲೇ ಇಟ್ಟಿದ್ದೆ ಕಣೆ, ಬಟ್ಟೆಲಿ ಎಲ್ಲೋ ಸಂದಲ್ಲಿ ಸಿಗಾಕೊಂಡಿತ್ತು ಅಂತೇಳಿ ಸುಳ್ಳು ಹೇಳ್ಬಿಡಿ ಆಂಟಿ, ಇದನ್ನು ನಾನು ಮನೋಜ್ಗೆ ತೊಗೊಂಡೋಗಿ ಕೊಡ್ತೀನಿ, ಮನೋಜ ತೊಗೊಂಡೋಗಿ ಅವ್ರ ಅಮ್ಮಂಗೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಿನ್ನಂಥ ಒಳ್ಳೆ ಸೊಸೆನ ಆರಿಸ್ಕೊಂಡು ಬಂದಲ್ಲ, ನನಗೆ ತುಂಬ ಖುಷಿ ಆಗ್ತಿದೆ ಕಣಮ್ಮ ನಿನ್ನ ಕಂಡ್ರೆ. ಮುಂದಿನ ಜನ್ಮದಲ್ಲಿ ನೀನೇ ನನ್ನ ಸೊಸೆಯಾಗಿ ಬರ್ಬೇಕನ್ನೋದು ನಾನು ಕೋರ್ಕೊಳ್ತಾ ಇದ್ದೀನಿ, ಅಂದರೆ ನಾನು ದೇವ್ರನ್ನ ಬೇಡ್ಕೋತೀನಿ ಕಣಮ್ಮ ಅಂತ ಹೇಳ್ಬಿಟ್ಟು ಇಲ್ಲಿ ಅವರು ಕೂಡ ಹೇಳ್ತಾರೆ, ತುಂಬ ಖುಷಿ ಪಡ್ತಾರೆ. ಇಲ್ಲಿ ಒಂದು ಕಡೆ ರಂಗನಾಥ್ ಕೂತ್ಕೊಂಡು ಬುಕ್ಸ್ನ ಓದ್ತಾ ಇರ್ತಾನೆ. ಬುಕ್ಸ್ನ ಓದ್ಬೇಕಾದಾಗ ಸೂರ್ಯ ಬರ್ತಾನೆ, ಅಲ್ಲಿಗೆ ಮೀನಾ ಕೂಡ ಬರ್ತಾರೆ. ಅಪ್ಪನ ನೋಡಿದ್ರೆ ತುಂಬ ಬೇಜಾರಾಗ್ತಿದೆ ಕಣೆ, ಕೆಲ್ಸಕ್ಕೆ ಹೋಗ್ತೀನಿ ಅಂತ ಬೇರೆ ಕೂತಿದ್ದಾರೆ, ನಂಗಂತೂ ತುಂಬ ಬೇಜಾರಾಗ್ತಿದೆ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾ ಇರ್ತಾನೆ. ಹೇಳ್ಬಿಟ್ಟು ಅವ್ರ ಅಪ್ಪನ ಹತ್ರ ಬಂದ್ಬಿಟ್ಟು, ಅಪ್ಪ ನೀನು ಕೆಲ್ಸಕ್ಕೆಲ್ಲ ಹೋಗ್ಬಾರ್ದು ಅಪ್ಪ, ದಯವಿಟ್ಟು ಬೇಡಪ್ಪ, ನಮ್ಮನ್ನೆಲ್ಲ ಇಷ್ಟು ಕಷ್ಟಪಟ್ಟು ನಾವು ಇಷ್ಟೇ ಇಷ್ಟಿದ್ವಿ, ಇವಾಗ ನಾವು ದೊಡ್ಡ ಫ್ಯಾಂಟ್ ಹಾಕೊಳ್ಳೋ ಥರ ಬೆಳೆದಿದ್ದೀವಿ ಅಪ್ಪ, ನಮ್ಮನ್ನೆಲ್ಲ ತುಂಬ ಸಾಕಿದ್ದೀರಾ, ತುಂಬ ದುಡ್ದು ನಮ್ಮನ್ನೆಲ್ಲ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀರಾ, ನೀವೆಲ್ಲ ಇವಾಗೆಲ್ಲ ಕೆಲ್ಸಕ್ಕೆ ಹೋಗ್ಬಾರ್ದು ಅಪ್ಪ, ಪ್ಲೀಸ್ ಅಪ್ಪ ನೀವು ಹೋಗ್ಬಾರ್ದು ಅಂತ ಹೇಳಿದಾಗ ರಂಗನಾಥ್ ಅವ್ರು ಇದ್ಕೊಂಡು, ಇಲ್ಲ ಸೂರ್ಯ, ನಾನು ಒಂದೇ ಹತ್ರ ಕೂತ್ಕೊಂಡಿದ್ರೆ ನನಗೆ ತುಂಬ ಬೇಜಾರಾಗುತ್ತೆ, ನನಗೊಂದು ಗಿಲ್ಟ್ ಫೀಲ್ ಆಗುತ್ತೆ, ನಾನು ಇಷ್ಟು ವರ್ಷ ದುಡ್ದಿದ್ದೀನಿ, ಆದರೂ ಕೂಡ ಈಗಲೂ ಕೂಡ ದುಡಿಬೇಕನ್ನೋ ಆಸೆ ಇದೆ ನನಗೆ, ನಾನು ಹೋಗಲೇಬೇಕು ಸೂರ್ಯ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಂಗೆ ಹೇಳಿದ ತಕ್ಷಣ ಇಲ್ಲಿ ಇವಳು ಇದ್ಕೊಂಡು ಒಂಥರ ಫೀಲಿಂಗಲ್ಲಿ ಇವಳು ಕೂಡ ಶಾಂತಿ ನೋಡ್ತಾ ಇರ್ತಾಳೆ. ಬೇಡ ಅಂತಂದರೆ ಕೇಳಲ್ವಲ್ಲ ನೀವು ಅಂತ ಸುಮ್ಮನೆ ಸೈಡಿಗೆ ಕೂತಿರ್ತಾಳೆ. ಅವಾಗ ಅಲ್ಲ ಕಣೆ, ಇಷ್ಟೊತ್ತಾಯ್ತು ಬಂದು ಕೂತ್ಕೊಂಡು ಒಂದು ಕಾಫಿ ತರಬೇಕು ಸ್ಟ್ರಾಂಗಾಗಿ ಅಂತ ನಿನಗೆ ಅನ್ಸೋದಿಲ್ವೇನೆ ಅಂತ ಮೀನನ್ಗೆ ಬೈತಾ ಇರ್ತಾಳೆ. ಆಯಿತು ಅತ್ತೆ, ನಾನು ಮಾಡ್ಕೊಂಡು ಬರ್ತೀನಿ ಕಾಫಿ ಅಂತ ಮೀನಾ ಕೂಡ ಹೋಗ್ತಾಳೆ. ಹೋದ ತಕ್ಷಣನೇ ಕಾಫಿ ಮಾಡಿಕೊಂಡು ಬರಬೇಕಾದಾಗ ರೋಹಿಣಿ ಬರ್ತಾಳೆ. ರೋಹಿಣಿ ಬಂದ ತಕ್ಷಣ ಎಲ್ಲೋಗಿದ್ದಮ್ಮ ರೋಹಿಣಿ ಅಂತ ಕೇಳಿದಾಗ ಅವ್ರ ಬಗ್ಗೆನೇ ಮಾತಾಡ್ತಾ ಇರ್ತಾರೆ, ಮನೋಜನ ಬಗ್ಗೆ. ನಾವಾಗೆ ರೋಹಿಣಿ ಬಂದ್ಬಿಡ್ತಾಳೆ, ಮುಖನ ಹಿಂಗೆ ಗುಂಗುರ್ಸ್ಕೊಂಡು ನೋಡ್ತಾ ಇರ್ತಾಳೆ. ಸೂರ್ಯನಿಗೆ ಒಂಥರ ಅವಳು ನೋಡೋದು ನೋಡಿ ತುಂಬ ಶಾಕ್ ಆಗಿಬಿಡುತ್ತೆ, ಏನು ಇಷ್ಟೊಂದು ಕೋಪದಿಂದ ನೋಡ್ತಾರೆ ನನ್ನ ಅಂತ ಹೇಳ್ಬಿಟ್ಟು ಅವಳು ಹಿಂಗೆ ಮುಖ ನೋಡ್ಬಿಟ್ಟು ಸುಮ್ಮನೆ ಅವಳ ಪಾಡಿಗೆ ಅವಳು ಒಳಗಡೆ ಹೋಗ್ತಾಳೆ. ಒಳಗಡೆ ಹೋಗ್ಬೇಕಾದಾಗ ವಾಪಸ್ ಒಂದ್ಸರಿ ಮುಖನ ನೋಡಿ ಸೂರ್ಯನ ಸಿಟ್ಟು ಮಾಡಿಕೊಂಡು ಒಳಗಡೆ ಹೋಗ್ತಾಳೆ. ಮೀನಾ ಕೂಡ ಕಾಫಿ ಮಾಡ್ಕೊಂಡು ಬರೋಣ ಅಂತ ಒಳಗಡೆ ಹೋಗ್ತಾಳೆ. ಒಳಗಡೆ ಹೋಗ್ಬಿಟ್ಟು ಕಾಫಿನ ಮಾಡಿಕೊಂಡು ತೊಗೊಂಡು ಬಂದು ಕೊಡಬೇಕಾಗುತ್ತೆ. ಕೊಡಬೇಕಾದಾಗ ಇನ್ನೇನು ಮ ಬತ್ತಾಳೆ, ತೊಗೊಂಬಂದು ಅತ್ತೆ ಕಾಫಿ ಕೂಡ ಕೊಡ್ತಾಳೆ. ಸ್ಟ್ರಾಂಗಾಗಿ ಮಾಡ್ಕೊಬಾ, ನನಗೆ ತುಂಬ ತಲೆ ನೋಯ್ತಿದೆ ಅಂತ ಕೂಡ ಹೇಳಿರ್ತಾಳೆ. ಅವಳು ಕೂಡ ಪಾಪ ಸ್ಟ್ರಾಂಗಾಗಿ ಕಾಫಿನ ಮಾಡಿಕೊಂಡು ಬರ್ತಾಳೆ. ಕಾಫಿನ ಮಾಡಿಕೊಂಡು ಬಂದು ಕೊಟ್ಟ ತಕ್ಷಣನೇ ಮೀನಾಗೆ ಒಂದು ಆರ್ಡರ್ ಮಾಡ್ತಾಳೆ. ಇಷ್ಟೊಂದು ಜನ ಎಲ್ಲ ಇದ್ದೀವಿ ಮನೇಲಿ, ಹುಡುಗರೆಲ್ಲ ಇವಾಗ ಬರ್ತಾ ಇದ್ದಾರೆ, ಮೊಳೆ ಮಾಡೋ ಕಡ ಮಾಡೋ ಕೂಡ ಆಗಿದೆ, ಅಂದರೆ ಮೊಳೆ ಬರೋ ಥರ ಆಗಿದೆ. ಆ ನೀನು ಒಂದು ಸ್ವಲ್ಪ ಬಜ್ಜಿ ಬೋಂಡನೋ ಈರುಳ್ಳಿ ಬೋಂಡನೋ ಏನಾದರೂ ಮಾಡಬೇಕಲ್ಲ, ಏನಾದರೂ ಮಾಡಿ ಕೊಡೆ, ನೀನು ಏನೇ ಮಾಡ್ತಿದ್ಯಾ, ಎಲ್ಲ ನಾನೇ ಹೇಳಿ ಮಾಡಿಸ್ಕೋಬೇಕಾ ನಿನಗೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಇಲ್ಲಿ ರಂಗನಾಥ್ ಇದ್ಕೊಂಡು ಬಾಯಿಗೆ ಬಂದಂಗೆ ಬೈತಾ ಇರ್ತಾನೆ, ಯಾವಾಗೂ ನನ್ನ ಭಯದ ಕೆಲಸನ ನಿಮಗೆ ಅಂತ ಹೇಳ್ಬಿಟ್ಟು ಶಾಂತಿ ಅನ್ನಿಸ್ತಾ ಇರುತ್ತೆ. ಶಾಂತಿಗೆ ಅನ್ನಿಸ್ದಾಗ ಅವಳು ಕೂಡ ಒಂಥರ ಕೋಪ ಮಾಡಿಕೊಂಡು, ನಾನೇ ಮೂಲೆಯಲ್ಲಿ ಕೂತಿದ್ದೀನಿ, ಮಧ್ಯದಲ್ಲಿ ಬಂದು ಕೂ ಕೂತ್ಕೊಳ್ಳ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ಬಂದು ಕೂತ್ಕೋತಾಳೆ. ಆದರೆ ಇಲ್ಲಿ ರೋಹಿಣಿ ಬಂದ್ಬಿಟ್ಟು ಮನೋಜನ್ಗೆ ಎರಡು ಲಕ್ಷ ದುಡ್ಡನ್ನ ಕೊಡ್ತಾಳೆ. ಎಲ್ಲಿತ್ತು ಇದೆಲ್ಲ ದುಡ್ಡು ಅಂತ ಕೇಳಿದಾಗ, ಇನ್ನೇನಪ್ಪ ಮಾಡಲಿ, ಎರಡು ಲಕ್ಷ ಅಮೌಂಟ್ ಕೊಡು ಅಂತಂದರೆ ನೀನು ಕೊಡಲಿಲ್ಲ, ನನ್ನ ಮಾಂಗಲ್ಯ ಸರನ್ನ ನಾನು ಮಾರ್ಬಿಟ್ಟು ತೊಗೊಂಡು ಬಂದಿದ್ದೀನಿ ಅಮೌಂಟ್ನ, ಇದನ್ನು ತೊಗೊಂಡೋಗಿ ನಿಮ್ಮ ಅಮ್ಮನಿಗೆ ಕೊಡು ಅಂತ ಹೇಳ್ಬಿಟ್ಟು ಫಸ್ಟು ನಿಮ್ಮ ಅಪ್ಪನಿಗೆ ಕೊಡು ಅಂತ ಹೇಳ್ತಾಳೆ. ನನ್ನ ಅಪ್ಪನಿಗೆ ಕೊಡಲ್ಲ, ಅಮ್ಮನಿಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆದರೆ ನೀನು ಹಠ ಸಾಧಿಸೇ ಬಿಟ್ಟಲ್ವಾ, ಈ ಮಾಂಗಲ್ಯ ಸರ ಮಾರಬೇಡ ಅಂತ ಹೇಳಿದ್ದೆ, ಆದರೂ ಕೂಡ ಮಾರಿದ್ಯಾ ನೀನು ಅಂತ ಹೇಳ್ಬಿಟ್ಟು ಹೇಳ್ತಾನೆ ಮನೋಜ. ಬಿಡು, ನೀನು ದುಡ್ಡು ಕೊಡಲಿಲ್ಲ ಅಂದರೆ ನಾನು ಇನ್ನೇನು ಮಾಡಲಿ, ನಿನ್ನ ಪ್ರೀತಿನೇ ನನ್ನ ಮನಸ್ಸಲ್ಲಿ ಇರಬೇಕಾದಾಗ ಈ ಮಾಂಗಲ್ಯ ಸರ ಇನ್ನೇನು ಲೆಕ್ಕ, ನಾನು ಆರ್ಟಿಫಿಷಿಯಲ್ ಹಾಕೊಂಡಿದ್ದೀನಿ, ಏನು ತಲೆ ಕೆಡಿಸ್ಕೋಬೇಡ, ಫಸ್ಟು ನೀನು ಇದನ್ನು ತಗೊಂಡೋಗಿ ಅತ್ತೆಗೆ ಕೊಡು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲಿ ಶ್ರುತಿ ಅಲ್ಲಿಗೆ ಹಾಗೇನೆ ಮಿ ರವಿ ಕೂಡ ಮಳೆಯಲ್ಲಿ ತುಂಬ ನೆನ್ಕೊಂಡು ಬಂದಿರ್ತಾರೆ. ಯಾಕ್ರೋ ಈ ರೀತಿ ನೆನ್ಕೊಂಡು ಬಂದಿದ್ದೀರಾ ಅಂತಂದಾಗ, ಇಲ್ಲ ಕೋಟ್ ಹಾಕೊಂಡಿದ್ವಿ, ಏನು ಅಷ್ಟೊಂದು ನೆಂದೋಗಿಲ್ಲ ಅಂತ ಕೂಡ ಹೇಳ್ತಾರೆ. ರಂಗನಾಥ್ ಅವ್ರಿಗೆ ಒಂದು ಫೋನ್ ಬರುತ್ತೆ, ಅಂದರೆ ಕೆಲ್ಸಕ್ಕೆ ಹೇಳಿರ್ತಾನಲ್ವ, ಒಬ್ಬರು ಫೋನ್ ಮಾಡಿಬಿಟ್ಟು ಈ ರೀತಿ ಮೀಟ್ ಮಾಡು ಅಂತ ಕೂಡ ಹೇಳಿರ್ತಾರೆ. ಮೀಟ್ ಮಾಡು ಅಂತ ಹೇಳಿದ ತಕ್ಷಣನೇ ಇಲ್ಲಿಗೆ ಮನೋಜು ಕೂಡ ಬರ್ತಾನೆ. ಅಮೌಂಟ್ನ ತೊಗೊಂಡು ಬಂದು, ಅಮ್ಮ ತಗೊಳ್ಳಿ ಅಮ್ಮ, ಇದು ಮೀನಾಗೆ ಕೊಟ್ಬಿಡು ಅಮೌಂಟ್ನ ಅಂತ ಹೇಳ್ಬಿಟ್ಟು ಕೊಡ್ತಾರೆ ಎರಡು ಲಕ್ಷನ. ಕೊಟ್ಟ ತಕ್ಷಣ ಇಲ್ಲಿ ಮೀನಾಗೆ ತೊಗೊಂಡು ಬಂದು, ತಗೊಳ್ಳೆ ಅಮೌಂಟ್ನ, ನೀನು ಅಮೌಂಟ್ ವಾಪಸ್ ಕೊಡ್ತಾ ಇದ್ದೀನಿ, ನಿನ್ನ ಋಣದಲ್ಲಿ ನಾನೇನು ಅಮೌಂಟ್ ತೊಗೊಂಡು ಇಲ್ಲ ಅಂತ ಅಂದಾಗ ಮೀನಾ ಇದ್ಕೊಂಡು ನನಗೆ ಬೇಡ ಅತ್ತೆ ಅಂತೇಳಿ ಹೇಳ್ತಾಳೆ. ಹಂಗಂದ ತಕ್ಷಣನೇ ಇಲ್ಲಿ ರಂಗನಾಥ್ ಇದ್ಕೊಂಡು, ಮೀನಾ ಆ ಅಮೌಂಟ್ನ ತೊಗೋಬೇಡಮ್ಮ ನೀನು ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ಆಗ ವಾಪಸ್ ಬಂದ್ಬಿಟ್ಟು, ಅಲ್ಲ ರೀ, ನಾನೇನಾದರೂ ಮೀನಾನ ಹೋಗ್ಬಿಟ್ಟು ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ಈ ಅಮೌಂಟ್ನ ತಗೋ ಅಂತ ಏನಾದರೂ ಹೇಳ್ಬೇಕಾ? ಆ ಥರ ಎಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡ, ಯಾವುದೇ ಕಾರಣಕ್ಕೂ ನಾ ಎಕ್ಟೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರು ಕೂಡ ನಾನು ಮಾಡೋದಿಲ್ಲ ಅಂತ ಹೇಳಿದಾಗ, ನೀನು ಮಾಡಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ಕಣೆ, ನನ್ನ ಮಾತು ಯಾವತ್ತಾನೇ ನೀನು ಕೇಳಿದ್ಯಾ? ಹಾಂ, ನಾನೀಗ ನಿನ್ನ ಮೇಲೆ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಂಗೆ ಹೇಳಿದ ತಕ್ಷಣನೇ ಮೀನಾ ಬಾರಮ್ಮ ಇಲ್ಲಿ ಅಂತ ಕರೀತಾರೆ. ಬಂದ ತಕ್ಷಣ ಆಯಿತು ಮವ ಅಂತೇಳಿ ಬರ್ತಾಳೆ. ಆವಾಗ ಶ ಸಕ್ಕರೆ ಇಟ್ಕೊಂಡು ಅಮೌಂಟ್ನ ಕೊಡ್ತಾಳೆ. ಕೊಟ್ಟ ತಕ್ಷಣನೇ ಸೂರ್ಯನಿಗೆ ತುಂಬ ಖುಷಿ ಆಗುತ್ತೆ. ಬಾರಮ್ಮ ಈ ಅಮೌಂಟ್ನ ತೊಗೊಂಡೋಗಿ ಒಳಗಡೆ ಇಟ್ಬಿಡೋಣ ಅಂತೇಳಿ ಕರ್ಕೊಂಡು ಹೋಗ್ತಾನೆ. ಆದರೆ ಇಲ್ಲಿ ಒಂದು ಕಡೆ ಸ ಇವರು ಕಸ್ತೂರಿ ಅವರು ಸಕ್ಕರೆಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿಬಿಟ್ಟು, ಶಾಂತಿ ಒಂದು ವಿಷಯ ಗೊತ್ತೇನೆ, ಅಮೌಂಟು ಸಿಕ್ತು ಕಣೆ ನನಗೆ, ಇಲ್ಲೇ ಸೀರೆಯಲ್ಲೇ ಇತ್ತು ಎರಡು ಲಕ್ಷ ದುಡ್ಡು ಅಂದ ತಕ್ಷಣನೇ ಶಾಂತಿಗೆ ತುಂಬ ಶಾಕ್ ಆಗುತ್ತೆ. ನಿನ್ನ ಕಣ್ಣು ಏನನ್ನ ಗೋಲಿಗುಂಡೆ ಆಡ್ತಿತ್ತಾ, ಇಲ್ಲಾಂದರೆ ಎಲ್ಲರೂ ಹೊರಗಡೆ ಹೋಗಿ ಬಿದ್ದಿತ್ತಾ, ನೀಟಾಗಿ ನೋಡು ಅಂತ ಆಗಲೇ ಹೇಳ್ದೆ ತಾನೇ, ನೀನು ನೋಡಲೇ ಇಲ್ಲ ಅಂತೇಳಿ ಬೈತಾ ಇರ್ತಾಳೆ. ಆದರೆ ಇಲ್ಲೊಂದು ಕಡೆ ಶ್ರುತಿ ಹಾಗೆ ರವಿ ತುಂಬ ಜಗಳ ಆಡ್ತಾ ಇರ್ತಾರೆ. ಅಂದರೆ ಇನ್ನೂ ನಿನ್ನ ನನ್ನ ಮೇಲೆ ಕೋಪ ಹೋಗಿಲ್ವಾ, ಗಾಡೀಲಿ ಬರಬೇಕಾದಾಗ ಮಾತ್ರ ನಂಗೆ ಚಳಿ ಆಗುತ್ತೆ ಅಂತ ಹಗ್ ಮಾಡಿಕೊಂಡೆ, ಗಾಡೀಲಿ ತುಂಬ ಚೆನ್ನಾಗಿ ಡ್ರೈವಿಂಗ್ ಕೂಡ ಮಾಡಿದೆ ನನ್ನ ಜೊತೆ, ಆದರೆ ಈಗ ಮಾತ್ರ ಕೋಪ ಮಾಡ್ಕೊಳ್ತಾ ಇದೆಯಲ್ಲ ಶ್ರುತಿ, ಏನಕ್ಕೆ ಅಂತಂದಾಗ, ನೀನು ನನ್ನ ಮಾತಾಡಿಸ್ಬೇಡ, ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ನೀನು ಮಾಡೋದು ನನಗೊಂಚೂರು ಇಷ್ಟ ಆಗ್ತಿಲ್ಲ, ನಿಮ್ಮಮ್ಮ ಮಾತ್ರ ಹೇಗೆ ಬೇಕಾದರೂ ಮಾತಾಡ್ಬೋದು ಅಂತ ತಕ್ಷಣ ನಮ್ಮಮ್ಮ ಸುದ್ದಿ ಯಾಕೆ ಎತ್ತಾ ಇದೆಯಾ, ನಿಮ್ಮಮ್ಮ ಏನು ಕಮ್ಮಿನಾ, ನಿಮ್ಮಮ್ಮನೂ ಹಾಗೆ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾ ರವಿ ಹೇಳ್ತಾನೆ. ಅಂದರೆ ಅವರಿಬ್ಬರದ್ದು ತುಂಬ ಚೆನ್ನಾಗಿ ಕೋಳಿ ಜಗಳನೇ ಆಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಜಗಳ ಆಡ್ಕೋತಾ ಇರ್ತಾರೆ ಪ್ರೀತಿಯಿಂದ. ಇವನು ರವಿ ಇದ್ಕೊಂಡು ಅವಳ ತೊಡೆ ಮೇಲೆ ಹೋಗಿ ಮಲ್ಕೊಳಕ್ಕೆ ಹೋದಾಗ, ಎದ್ದು ರವಿ ಎದ್ದಾಳು ನೋಡು, ಹೊಡೆದ್ಬಿಡ್ತೀನಿ ಈಗ ಅಂತೇಳಿ ತಳ್ತಾಳೆ. ತಳ್ಳಿದ ತಕ್ಷಣ ಆಯ್ತು ಬಿಡು, ಅದೆಷ್ಟೊತ್ತು ಮುನ್ಸ್ಕೋತೀಯ ಮುನ್ಸ್ಕೋ ನನ್ನ ಮೇಲೆ ಅಂತ ಹೇಳ್ಬಿಟ್ಟು ಅವನ ಪಾಡಿಗೆ ಅವನು ಬೆಡ್ಶೀಟ್ ಹೊತ್ಕೊಂಡು ಸುಮ್ಮನೆ ಮಲ್ಕೋತಾನೆ. ಅವಳು ಕೂಡ ಸುಮ್ಮನೆ ಮಲ್ಕೋತಾಳೆ ಒಂದು ಕಡೆ.
ಆದರೆ ಇಲ್ಲೊಂದು ಕಡೆ ತುಂಬ ಚೆನ್ನಾಗಿ ಇವರು ಕೂಡ ಅಮೌಂಟ್ನ ಲೆಕ್ಕ ಮಾಡ್ತಾ ಇರ್ತಾರೆ. ಇದನ್ನೆಲ್ಲ ನಾವು ಎರಡು ಲಕ್ಷ ಸಾಲ ಇಸ್ಕೊಂಡಿದ್ದೀವಲ್ಲ, ಈ ಸಾಲನೆಲ್ಲ ಫಸ್ಟು ಕೊಟ್ಬಿಡ್ಬೇಕು ಮೀನಾ ಅಂತೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಹಾಗಂದ ತಕ್ಷಣ ಫಸ್ಟು ಎಲ್ಲರದು ಬಿಟ್ಟು ಹೋಗಿ ಅಮ್ಮಂದು ಕೊಟ್ಬಿಡು, ನಿಮ್ಮ ಅಮ್ಮನ ಹತ್ರ ಕೂಡ ದುಡ್ಡು ಇಸ್ಕೊಂಡಿದ್ಯಾ, ಮನೇಲಿ ಮದುವೆ ಆಗಿರೋ ಹುಡುಗಿ ಇದ್ದಾಳೆ, ಅವಳಿಗೆಲ್ಲ ಸ್ವಲ್ಪ ಕೂಡಿಡ್ಬೇಕಾಗುತ್ತೆ ಅಂದಾಗ, ರೀ ಮಾವನಿಗೂ ಕೂಡ ಕೊಡೋಕೋದೆ ರೀ, ಮಾವ ಈಸ್ಕೊಳ್ಳೇ ಇಲ್ಲ ಅಂತ ಅಂದಾಗ ನನ್ನ ಅಕೌಂಟಿಗೆ ಹಾಕೊತೀನಮ್ಮ ನೀನು ಕೊಟ್ಟಿರೋ ದುಡ್ಡು, ನಿಮ್ಮ ಕಷ್ಟಕ್ಕೆ ಯಾವಾಗಾದರೂ ಬೇಕಾದರೆ ಯೂಸ್ ಮಾಡ್ಕೊಳ್ಳಿ ಅಂತ ಮಾವ ಹೇಳಿದ್ರು ರೀ ಅಂತ ಹೇಳ್ತಾರೆ. ಆದರೆ ಮೀನಾ, ಅಮ್ಮ ದುಡ್ಡು ಮಾತ್ರ ನೀನು ಖಂಡಿತವಾಗ್ಲೂ ವಾಪಸ್ ಕೊಡಲೇಬೇಕು. ಏಕೆ ಅಂತಂದರೆ ನನಗೆ ಅಮೌಂಟಿಂದಲ್ಲ ಈಗ ಟೆನ್ಷನ್ನು, ಇದನ್ನೇನೋ ಒಂದು ಮಾಡೋಣ, ಆದರೆ ಗುಂಗ್ರಿನ ನೋಡಿದ್ರೆ ನನಗೆ ಯಾಕೋ ತುಂಬ ಟೆನ್ಷನ್ ಆಗ್ತಿದೆ ಕಣೆ, ಅವ್ರದ್ದೇನೋ ನನಗೆ ಒಂದು ಡೌಟ್ ಹೊಡಿತಾ ಇದೆ, ನಿನ್ನ ಅವಮರ್ಯಾದೆ ಮಾಡಿದ್ರಲ್ವಾ, ನಿಲ್ಲಿಸ್ಬಿಟ್ಟು ಹೊರ್ಗಡೆ ಎಳೆದು ನಿನ್ನ ಈ ಮನೇಲಿ ಇಟ್ಕೊಳ್ಳಲ್ಲ ಅಂತ ಹೊರ್ಗಡೆ ಎಳ್ದ ಎಳ್ದಾಕಕ್ಕೆ ಬಂದ್ರಲ್ವಾ, ನಾನು ಖಂಡಿತವಾಗ್ಲೂ ಒಂದು ಮಾತು ಕೊಡ್ತೀನಿ ನೋಡಿ ನಿನಗೆ, ಒಂದು ತಿಂಗಳಲ್ಲಿ ಅವ್ರು ಏನ ಏನಾಗಿದ್ದಾರೆ ಏನು ನನಗೆ ಯಾರು ಇಲ್ಲ, ನನ್ನ ಫ್ಯಾಮಿಲಿನೇ ಇವತ್ತಿಗೂ ನನಗೆ ಪರಿಚಯ ಮಾಡಿಸಿಲ್ಲ, ಪೂಜಾ ಮಾತ್ರ ನನಗೆ ರಿಲೇಟಿವ್ ಅಂತ ಹೇಳ್ತಾರೆ, ಮತ್ತು ನಾವು ಅವ್ರ ಅಪ್ಪ ಅವ್ರ ಅಮ್ಮ ಅವ್ರ ರಿಲೇಷನ್ನ ಯಾರನ್ನೂ ಕರ್ಕೊಂಡು ಬಂದಿಲ್ಲ, ನನಗೆ ಯಾಕೋ ಡೌಟ್ ಇದೆ, ಏನೋ ಸೀಕ್ರೆಟ್ ಇದೆ, ಅದನ್ನು ಒಂದು ತಿಂಗಳಲ್ಲೇ ಕಂಡಿಡ್ದು ನಾನು ಕೈ ಹಿಡಿದು ಹೊರ್ಗಡೆ ಹಾಕೋದಂತೂ ಖಚಿತ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಹಾಗಂದ ತಕ್ಷಣ ಮೀನಾ ಬಂದ್ಬಿಟ್ಟು ಹಗ್ ಮಾಡಿಬಿಟ್ಟು, ನೋಡ್ರಿ ನನಗೋಸ್ಕರ ನೀವು ಇದನ್ನೆಲ್ಲ ಮಾಡಿ ಮತ್ತೆ ನೀವು ಸಿಗಾಕೋಬೇಡಿ ದಯವಿಟ್ಟು ಅಂತಂದಾಗ, ಇಲ್ಲ ಮೀನಾ ನಾನು ಸಿಗಾಕೊಳ್ಳೋದಿಲ್ಲ, ನನಗೆ ಗೊತ್ತಿದೆ ನಾನು ಹೇಗೆಲ್ಲ ಮಾಡಬೇಕು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನೀನು ಯೋಚನೆ ಮಾಡಬೇಡ, ಆರಾಮಾಗಿರು ನೀನು ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಹಾಗಂದ ತಕ್ಷಣ ಇಲ್ಲಿ ಒಂದು ಕಡೆ ಇವಳು ಹೊಸ ಮನೆ ಮಾಡಿರ್ತಾಳೆ ರೋಹಿಣಿ, ಅವ್ರ ಅಮ್ಮನ್ನ ಮತ್ತು ಕಿಶ್ನ ಕಿಶನ್ನ ಇಬ್ಬರನ್ನ ಒಂದು ಮನೇಲಿ ಇಡೋಕ್ಕೋಸ್ಕರ ಕೃಷ್ಣ ಸಾರಿ ಕಿಶನ್ನಲ್ಲ ಕ್ರಶ್ ಅವರಿಬ್ಬರನ್ನ ಹೊಸ ಮನೆ ಮಾಡಿ ಇಡೋಕ್ಕೆ ಹಾಲುಕ್ಸಕ್ಕೆ ಅಂತ ಬಂದಿರ್ತಾರೆ. ಹೊಸ ಮನೆಗೆ ಬಂದಾಗ ನನಗಂತೂ ತುಂಬ ಬೇಜಾರಾಗಿದೆ ಕಣೆ, ಏನು ತಲೆ ಕೆಟ್ಟು ಚಟ್ನಿ ಆಗ್ತಿದೆ ನನಗೆ, ಆ ಸೂರಿಂದು ಮೀನಿಂದೆ ತುಂಬ ಟೆನ್ಷನು, ನಮ್ಮಮ್ಮನ ಇಲ್ಲಿಗೆ ಕರ್ಕೊಂಡು ಬಂದು ಇಟ್ಟರು ಕೂಡ ಇಲ್ಲೂ ಕಂಡಿಡ್ದಿಲ್ಲ ಅಂದರೆ ನನಗೆ ಅಷ್ಟೇ ಸಾಕು ಅಂತಂದಾಗ, ಬಾರೆ ರೋಹಿಣಿ ಹಾಲು ಉಕ್ಕಿಸ್ತಾ ಇದ್ದೀನಿ ಅಂತಂದಾಗ ಅವಳು ಕೂಡ ಒಳಗಡೆ ಹೋಗ್ತಾಳೆ. ಬಾರೆ ಪೂಜೆ ಅಂದಾಗ ನೀವು ಹೋಗ್ರಿ ಅಂತ ಹೇಳ್ಬಿಟ್ಟು ಪೂಜಾ ಕಳಿಸ್ತಾಳೆ. ಮತ್ತು ಇಲ್ಲಿ ಹಾಲು ಉಕ್ಸಲ್ಲೇ ಹಾಲು ಉಕ್ಸ್ಬಿಡ್ತಾರೆ. ಮತ್ತು ಕ್ರಶ್ ಇದ್ಕೊಂಡು, ಅಮ್ಮ ಇದು ಹೊಸ ಮನೆ ಅಲ್ವಮ್ಮ, ನನಗೆ ಯಾರು ಇಲ್ವಾ ಇಲ್ಲಿ ಫ್ರೆಂಡ್ಸು ಆಟ ಆಡೋಕೆ ಅಂತ ಕೂಡ ಕೇಳ್ತಾ ಇರ್ತಾನೆ ಕ್ರಶು. ಹಂಗಂದ ತಕ್ಷಣ, ಮಗ ನಿನಗೆ ಇಲ್ಲಿ ಎಲ್ಲರೂ ಇದ್ದಾರೆ, ನೀನು ತಲೆ ಕೆಡ್ಸ್ಕೊಬೇಡ, ಹೊಸ ಸ್ಕೂಲಿಗೆ ಕೂಡ ನಿನ್ನ ಸೇರಿಸ್ತೀನಿ ಅಂತ ಹೇಳ್ಬಿಟ್ಟು ಹಾಲನ್ನೆಲ್ಲ ಉಕ್ಸ್ಬಿಟ್ಟು ಒಂದು ಶಾಸ್ತ್ರ ಅಂತ ಮಾಡಿಬಿಡ್ತಾರೆ. ಮತ್ತು ದೇವ್ರ ಮನೆಗೆ ಬಂದು ಪೂಜೆನೂ ಮಾಡ್ತಾರೆ, ಒಂದು ಮಂಗಳಾರತಿ ಕೂಡ ಮಾಡ್ತಾರೆ. ಯಾಕಮ್ಮ ಇಷ್ಟೊಂದು ಅರ್ಜೆಂಟಾಗಿದೆಯಾ ಅಂದಾಗ, ಅಮ್ಮ ಬೇಗ ನಾನು ಹೊರಡಬೇಕು, ಬೇಗ ನೀನು ಪೂಜೆ ಶುರು ಮಾಡು, ಬೇಗ ಮಂಗಳಾರತಿ ತೊಗೊಂಡು ನಾನು ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಹೊರಗಡೆನೇ ನೋಡ್ತಾ ಇರ್ತಾಳೆ. ಅಮ್ಮ ನೀನು ಎಲ್ಲೂ ಹೊರಗಡೆ ಹೋಗಂಗಿಲ್ಲ, ತಿರ್ಗಾಡಂಗೆ ತಿರ್ಗಾಡೋಕ್ಕೂ ಹೋಗಂಗಿಲ್ಲ, ಅಕ್ಕಪಕ್ಕ ಮನೆಯವ್ರು ಮಾತಾಡ್ಸೋಕ್ಕೂ ಹೋಗಂಗಿಲ್ಲ, ಕೃಷ್ಣ ಕೂಡ ಆಟ ಆಡೋಕ್ಕೆ ಬಿಡಂಗಿಲ್ಲ ನೀನು, ಏನು ಗೊತ್ತಾ ನಿನ್ಗೆ ಏನೇ ಬೇಕು ಅಂತಂದ್ರೂ ಕೂಡ ನನಗೊಂದು ಫೋನ್ ಮಾಡು, ನಿನ್ನ ರೇಷನ್ಗಳಾಗಿರ್ಬೋದು ತರಕಾರಿಗಳಾಗಿರ್ಬೋದು ವಾರಕ್ಕೆ ಎಷ್ಟು ಬೇಕೋ ಅಷ್ಟೆಲ್ಲ ನಾನು ತಂದು ಕೊಡ್ತೀನಿ ಅಮ್ಮ, ದಯವಿಟ್ಟು ನೀನು ಹೊರಗಡೆ ಎಲ್ಲೂ ಕಾಣಿಸ್ಕೋಬೇಡ ಅಂತಂದಾಗ, ಇನ್ನೇ ಏನು ಆರ್ಡ್ರ್ ಮಾಡ್ಬೇಕಂತ ಇದೆಯಾ ಮಾಡಿ ನೀನು, ನೀನು ಇನ್ನೇನೆಲ್ಲ ನನಗೆ ಈ ಥರ ಕಟ್ಟಾಗ್ತಾ ಇದೆಯಾ, ನನಗೊಂದು ಗೊತ್ತಾಗ್ತಿಲ್ಲ ಅಂತ ಅವ್ರ ಅಮ್ಮ ತುಂಬ ಫೀಲ್ ಆಗುತ್ತೆ. ಅವಾಗ ಅಮ್ಮ ಎಲ್ಲ ನಾನು ಕೃಷ್ಗೋಸ್ಕರ ನಮ್ಮ ಮಾಡ್ತಾ ಇರೋದು, ದಯವಿಟ್ಟು ಅಮ್ಮ ನಾನು ಹೇಳೋದನ್ನ ಅರ್ಥ ಮಾಡ್ಕೋ, ನೀನು ದಯವಿಟ್ಟು ಅರ್ಥ ಮಾಡ್ಕೊಳ್ಳೇಬೇಕು ಅಮ್ಮ, ನೀನು ಹೊರಗಡೆ ಪಕ್ಕ ಪಕ್ಕ ಮನೆಯವ್ರು ಕೂಡ ಮಾತಾಡ್ಸೋಕೆ ಹೋಗ್ಬೇಡಮ್ಮ ಜಾಸ್ತಿ ಅಂತಂದಾಗ, ನಿಂದೆಲ್ಲ ಮುಗೀತಾ ನನಗೆ ಆರ್ಡ್ರ್ ಮಾಡಿದ್ದು, ನಾನು ಸುಮ್ಮನೆ ನಮ್ಮೂರಲ್ಲೇ ಇರಬೇಕಿತ್ತು, ನಮ್ಮ ಸಂಬಂಧಿಕರ ಜೊತೆಗೆ ಆರಾಮಾಗಿದ್ದು ನಿನ್ನ ಜೀವನ ಮಾಡ್ಕೊಂಡಿರ್ತಿದ್ದೆ, ಇಲ್ಲಿಗೆ ಬಂದು ನಾನು ನರಕ ಅನುಭವಿಸ್ತಿದ್ದೀನಿ ಅಂತ ತುಂಬ ಫೀಲ್ ಆಗ್ತಾ ಇರುತ್ತೆ ಅವ್ರಿಗೂ ಕೂಡ. ಪೂಜೆಗೂ ಅಷ್ಟೇ, ಇವಳು ಏನು ಈ ರೀತಿ ಎಲ್ಲ ಸುಳ್ಳು ಮೇಲೆ ಸುಳ್ಳು ಹೇಳ್ಕೊಂಡಿರ್ತಾಳೆ ಅಂತ ಹೇಳ್ಬಿಟ್ಟು ಅವಳಿಗೂ ಕೂಡ ತುಂಬ ಬೇಜಾರಾಗ್ತಾ ಇರುತ್ತೆ. ಆದರೆ ಇಲ್ಲೊಂದು ಕಡೆ ಸೂರ್ಯ ಒಂದು ಬಾಡಿಗೆಗೆ ಬಂದಿರ್ತಾನೆ. ಬಾಡಿಗೆನ ಅವ್ರನ್ನ ಬಿಟ್ಬಿಟ್ಟು ಅವ್ರ ಹತ್ರ ಅಮೌಂಟ್ನ ಕೂಡ ಈಸ್ಕೊಳ್ತಾನೆ. ಓ, ಕ್ರಿಶ್ ಮನೆ ಹತ್ರನೇ ಬಂದು ಮನೆ ಹತ್ರನೇ ಬಂದಿದ್ದೀನಲ್ಲ, ಕ್ರಿಶ್ ಮನೇಲಿರ್ತಾನೆ, ನಾವು ಒಂದ್ಸರಿ ಹೋಗಿ ಮಾತಾಡ್ಸೋಣ ಅಂತ ಹೇಳ್ಬಿಟ್ಟು ಬಂದಾಗ ಅಲ್ಲಿ ಬಾಗ್ಲಾಕಿರ್ತಾರೆ, ಅಂದರೆ ಬೀಗನೇ ಹಾಕ್ಬಿಟ್ಟಿರ್ತಾರೆ. ಅಲ್ಲೊಬ್ರು ಯಾರೋ ಬರ್ತಾರೆ, ಇಲ್ಲಿ ಒಂದು ಫ್ಯಾಮಿಲಿ ಇತ್ತಲ್ಲಮ್ಮ, ಅಜ್ಜಿ ಮೊಮ್ಮಗ, ಅವ್ರು ಎಲ್ಲೋದ್ರು ಅಂತ ಕೇಳಿದಾಗ, ನೋಡಪ್ಪ ಅವರು ಎರಡು ದಿನ ಆಯಿತು ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಎಲ್ಲೋಗಿದಾರಂತನೂ ಗೊತ್ತಿಲ್ಲ ಅಂದಾಗ, ಅಮ್ಮ ಅವ್ರಿಗೆ ಆರೋಗ್ಯ ಚೆನ್ನಾಗಿರ್ಲಿಲ್ಲ, ಚೆನ್ನಾಗಾಗಿದ್ದಾರಾ ಅಂತೇಳಿ ಕೇಳ್ತಾನೆ. ಇಲ್ಲಪ್ಪ ಚೆನ್ನಾಗಿದ್ರು, ಬಟ್ ಎಲ್ಲೋಗಿದಾರಂತ ಗೊತ್ತಿಲ್ಲ ಅಂತ ಅಂದಾಗ ಇಲ್ಲಿ ಸೂರ್ಯ ಒಂದು ಕಡೆ ಫೋನ್ ಮಾಡ್ತಾನೆ. ಇಲ್ಲಿ ರೋಹಿಣಿ ಕೂಡ ರೇಷನ್ಗಳೆಲ್ಲ ತಂದ್ಬಿಟ್ಟು, ಅಮ್ಮ ತಗೊಳ್ಳಿ ಅಮ್ಮ ರೇಷನ್ ಎಲ್ಲ ತಂದಿದ್ದೀನಿ, ಬಾರಮ್ಮ ತಗೋ, ಒಂದು ವಾರಕ್ಕಾಗುವಷ್ಟು, ಮತ್ತೆ ನನಗೆ ಖಾಲಿ ಆದ ತಕ್ಷಣ ಫೋನ್ ಮಾಡು, ನಾನು ತಂದು ಕೊಡ್ತೀನಿ ಅಂತ ಹೇಳಿ ಹೇಳ್ತಾರೆ. ಇಲ್ಲೇ ಒಬ್ರಿಗೆ ಹಾಲು ಹಾಕಕ್ಕೆ ಕೂಡ ಹೇಳಿದ್ದೀನಿ, ಮತ್ತೆ ನೀರು ಹಾಕಕ್ಕೆ ಕೂಡ ಹೇಳಿದ್ದೀನಿ, ಎಲ್ಲ ವ್ಯವಸ್ಥೆನೂ ಮಾಡಿದ್ದೀನಿ ಅಮ್ಮ, ನೀನು ಏನಕ್ಕೂ ಹೊರಗಡೆ ಹೋಗಬೇಡ ಅಂತ ಹೇಳಿ ಹೇಳ್ತಾರೆ. ಆದರೆ ಇಲ್ಲಿ ಸೂರ್ಯ ಫೋನ್ ಮಾಡಿದ ತಕ್ಷಣ ಫೋನ್ ನೋಡ್ಬಿಟ್ಟು ರೋಹಿಣಿಗೆ ತುಂಬ ಶಾಕ್ ಆಗುತ್ತೆ. ಇದೇನು ಸೂರ್ಯ ಫೋನ್ ಮಾಡ್ತಿದ್ದಾನೆ ಅಂತಂದಾಗ, ಮತ್ತೆ ಅವಳು ಸ್ಪೀಕರ್ ಆನ್ ಮಾಡಿ, ಅಮ್ಮ ಮೇಂಟೆನೆನ್ಸ್ ಮಾಡ್ಬೇಕು ನೋಡಮ್ಮ ನಾನು ಹೇಳ್ದಾಗೆ ಅಂತಂದಾಗ, ಯಾಕಪ್ಪ ಫೋನ್ ಮಾಡಿದ್ಯಾ ಅಂತ ಹೇಳಿ ಕೇಳ್ತಾಳೆ. ನೋಡಮ್ಮ ನೀವು ಇಲ್ಲಿ ಇಲ್ಲಂತೆ, ಎಲ್ಲೋಗಿದ್ದೀರಮ್ಮ, ಎರಡು ದಿನ ಆಯ್ತಂತೆ ಕಾಣಿಸ್ತಾ ಇಲ್ವಂತೆ ಅಂದಾಗ, ನಮ್ಮ ರಿಲೇಷನ್ ಮನೆಗೆ ಬಂದಿದ್ದೀನಪ್ಪ, ನಾನು ಇನ್ಮೇಲೆ ಇಲ್ಲೇ ಇರ್ತೀನಿ, ನನ್ನ ಹುಡ್ಕೋ ಪ್ರಯತ್ನ ಮಾಡಬೇಡ, ಅವತ್ತೇ ನಿನಗೆ ವಾರ್ನಿಂಗ್ ಕೊಟ್ಟು ಬಂದೆ ತಾನೇ, ನನಗೆ ಫೋನ್ ಮಾಡಬೇಡ ಅಂತ ಹೇಳ್ಬಿಟ್ಟು ಈ ರೀತಿಯೆಲ್ಲ ನೀನು ಮಾಡೋಕ್ಕೇನು ಅನ್ಸೋದಿಲ್ವಾ, ನನ್ನ ಮೊಮ್ಮಗನ್ನ ನನ್ನ ನಾನು ಹೆಂಗೆ ಕಾಪಾಡ್ಕೋಬೇಕನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂದಾಗ, ಅಮ್ಮ ಇದು ನಿನ್ನ ಬಾಯಿಂದ ಬರ್ತಿರೋ ಮಾತಲ್ಲಮ್ಮ, ನನಗೆ ಚೆನ್ನಾಗಿ ಗೊತ್ತು, ನಿಮ್ಮ ಮಗಳಿದ್ದಾಳಲ್ಲ ಅವರೇ ಹೇಳ್ಕೊಡ್ತಾ ಇದ್ದಾರೆ ಅಂತೇಳಿ ಸೂರ್ಯ ಅನುಮಾನ ಪಡ್ತಾನೆ. ಯಾಕೆ ನನ್ನ ಮಗಳ ಬಗ್ಗೆ ನನ್ನದ್ರಿಗೆ ಮಾತಾಡ್ತಿದ್ಯಲ್ಲ ಸೂರ್ಯ, ನಿನ್ಗೇನು ಅನ್ಸೋದಿಲ್ವಾ ಅಂತ ಫೋನ್ ಕಟ್ ಮಾಡ್ತಾರೆ. ಆದರೆ ಇಲ್ಲೊಂದು ಕಡೆ ರಂಗನಾಥ ಒಂದು ಸ್ಕೂಲಿಗೆ ಬಂದಿರ್ತಾನೆ. ಅಂದರೆ ಒಬ್ರು ಕೆಲಸಕ್ಕೆ ಸೇರ್ಕೋಬೇಕು ಅಂತ ಹೇಳ್ಬಿಟ್ಟು ಒಂದು ಅಪಾಯಿಂಟ್ಮೆಂಟ್ಗೆ ಅಂತ ಬಂದಿರ್ತಾನೆ. ಇಲ್ಲಿ ಬಂದ್ಬಿಟ್ಟು ಅವ್ರನ್ನ ಮೀಟ್ ಮಾಡೋಕೆ ಕೂಡ ಬಂದಿರ್ತಾನೆ. ಅಂದರೆ ಈ ಸ್ಕೂಲ್ ಬಂದ್ಬಿಟ್ಟು ಕೃಷ್ಣ ಸೇರ ಸೇರಿಸೋ ಶಾಲೆನೇ ಆಗಿರುತ್ತೆ. ಅಲ್ಲಿ ಬಂದು ಎಲ್ಲ ಮಾತಾಡ್ತಾರೆ. ಅವರು ತುಂಬ ಚೆನ್ನಾಗಿ ಸ್ವಚ್ಛ ಕನ್ನಡ ಮಾತಾಡಬೇಕಾದಾಗ ಇವರು ನಿಮ್ಮ ಫ್ರೆಂಡ್ ಎಲ್ಲ ಹೇಳಿದಾರೆ ಕಣಪ್ಪ, ನಿಮ್ಮ ಮೇಲೆ ತುಂಬ ಗೌರವ ಇದೆ ನನಗೆ, ಇಷ್ಟು ಚೆನ್ನಾಗಿ ಕನ್ನಡದಲ್ಲಿ ಮಾತಾಡ್ತಾ ಇದ್ದೀರಲ್ವಾ ನೀವು, ಆದರೆ ನೀವು ಇಂಗ್ಲೀಷಲ್ಲೇ ಮಾತಾಡ್ಬಿಟ್ಟು ಈ ಕೆಲಸನ ಮಾಡಬೇಕಾಗುತ್ತೆ. ಇಲ್ಲಿ ಒಂದು ದಿನ ಬಿಡುತ್ತೆ ದಿನ ಬಂದ್ಬಿಟ್ಟು ಕೆಲಸ ಮಾಡೋಗಿ, ನಮ್ದು ಇನ್ನೊಂದು ಬ್ರಾಂಚ್ ಇದೆ, ಅಲ್ಲಿ ಬೇಕಾದರೆ ಡೈಲಿ ಕೆಲಸಕ್ಕೆ ಬರೋರಂತ್ರಿ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ. ನಾನು ಫೋನ್ ಮಾಡ್ತೀನಿ, ನಿಮ್ಮ ಡೀಟೇಲ್ಸು, ನಿಮ್ಮ ಮೊಬೈಲ್ ನಂಬರು, ನಿಮ್ಮ ಅಡ್ರೆಸ್ ಎಲ್ಲ ಬರ್ಕೊಟ್ಟು ಹೋಗಿ ಅಂತ ಕೂಡ ಅವ್ರು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಇಲ್ಲಿ ಕ್ರಿಶ್ ಓಡ್ ಬರ್ತಾ ಇರ್ತಾನೆ. ಕ್ರಿಶ್ ಹಾಗೆಲ್ಲ ಓಡೋಗ್ಬಾರ್ದು ನೀನು, ಈ ರೀತಿ ಎಲ್ಲ ಓಡೋಗ್ತಾರ ಯಾರಾದ್ರೂ, ನಿಧಾನಕ್ಕೆ ಹೋಗ್ಬೇಕು ಅಂದಾಗ ಅವರಮ್ಮ ಬೈತಾ ಇರ್ತಾರೆ. ಯಾಕಮ್ಮ ನಿನ್ನ ಮಗನ ಕಾಲು ಕೈ ಎಲ್ಲ ಕಟ್ಟಾಗ್ತಾ ಇದೆಯಾ, ಅವ್ನು ಅಡ್ಡಾಡ್ಕೊಂಡು ಇರ್ಲಿ ಬಿಡು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಮ್ಮ ಅವ್ನು ಹಂಗೆಲ್ಲ ಓಡಾಡಬಾರ್ದು, ಶಿಸ್ತು ಕಲಿಬೇಕು ಶಾಲೆಯಲ್ಲಿ ಅಂತ ಹೇಳಿದಾಗ, ಅವರು ಕೂಡ ತುಂಬ ಬೇಜಾರು ಮಾಡ್ಕೊತಾರೆ, ಮಗುನ ಈ ರೀತಿ ಅಡ್ಡಿ ಮಾಡ್ತಾರೆ ಅಂತ ತುಂಬ ಬೇಜಾರಾಗ್ತಾ ಇರುತ್ತೆ ಅವ್ರಿಗೆ. ಆದರೆ ಇಲ್ಲಿ ಸ್ಕೂಲಿಗೆ ಕರ್ಕೊಂಡು ಬಂದಿರ್ತಾಳೆ, ರಂಗನಾಥ್ ಕೂಡ ಅಲ್ಲಿಗೆ ಬಂದಿರ್ತಾನೆ. ಒಬ್ರು ಒಬ್ರು ಮುಖ ನೋಡ್ಕೊಳ್ಳೋಷ್ಟರಲ್ಲಿ ರಂಗನಾಥ್ ಒಂದು ಸೈಡಿಗೆ ಹೋಗ್ತಾ ಇರ್ತಾರೆ, ಫೋನಲ್ಲಿ ಮಾತಾಡ್ಕೊಂಡು ಅವ್ರ ಫ್ರೆಂಡಿಗೆ ಫೋನ್ ಮಾಡಿರ್ತಾರೆ. ಈ ರೀತಿ ಅಡ್ರೆಸ್ನ ಮೊಬೈಲ್ ನಂಬರ್ನ ಅಂದರೆ ಎಲ್ಲ ತೊಗೊಂಡ್ರು, ನಾನು ಬರಬೇಕಂತೆ ಕೆಲಸಕ್ಕೆ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರಬೇಕಾದಾಗ ಇವರು ಕೂಡ ಶಾಲೆಗೆ ಅಡ್ಮಿಷನ್ ಮಾಡ್ಸೋಣಂತ ಮಗುನ ಕೂಡ ಕರ್ಕೊ ಬಂದಿರ್ತಾಳೆ. ಅಲ್ಲಿ ಒಬ್ರಿಗೊಬ್ರು ಮುಖ ನೋಡ್ಕೊಳ್ಳೋ ಅಷ್ಟರಲ್ಲಿ ಅವ್ರು ಆ ಕಡೆ ತಿರ್ಕೊಂಡು ಫೋನಲ್ಲಿ ಮಾತಾಡ್ತಾ ಇರ್ತಾರೆ, ಇವ್ರು ಈ ಕಡೆ ರೋಡಲ್ಲಿ ಬರ್ತಾ ಇದ್ದಾರೆ. ಆದರೆ ನೋಡೋಕ್ಕಾಗೋದಿಲ್ಲ, ಅವ್ರು ಆ ಕಡೆ ಸೈಡಲ್ಲಿ ನಿಂತಿರ್ತಾರೆ, ಇವ್ರು ಈ ಕಡೆ ಸೈಡಲ್ಲಿ ಬರ್ತಾ ಇರ್ತಾರೆ. ಹಾಗಾಗಿ ಒಬ್ರಿಗೊಬ್ರು ಮೀಟ್ ಮಾಡೋಕ್ಕಾಗಲ್ಲ. ಮುಂದೆ ಮೀಟ್ ಮಾಡ್ತಾರೆ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. Thank you all.